ಭಾರತದ ಹತ್ತಾರು ಬ್ಯಾಂಕುಗಳಿಂದ ಸಾವಿರಾರು ಕೋಟಿ ಸಾಲ ಮಾಡಿಕೊಂಡು ದೇಶ ಬಿಟ್ಟು ಓಡಿ ಹೋಗಿರುವ ವಿಜಯ್ ಮಲ್ಯ ಅವರ ಪರ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಬ್ಯಾಟಿಂಗ್ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಸುಸ್ತಿದಾರ ಮಲ್ಯರನ್ನ ಕಳ್ಳ ಎಂದು ಕರೆಯುವುದು ಸರಿಯಲ್ಲ ಎಂದಿದ್ದಾರೆ. ನಾಲ್ಕು ದಶಕಗಳಿಂದ ಕಾಲಕಾಲಕ್ಕೆ ಸಾಲ ಹಿಂತಿರುಗಿಸುತ್ತಿದ್ದ ವ್ಯಕ್ತಿಯನ್ನ ಈಗ ಒಂದು ಸಾಲದಿಂದ ಸುಸ್ತಿದಾರ ಕೂಡಲೇ ಕಳ್ಳ ಎಂಬಂತೆ ಬಿಂಬಿಸುವುದು ಸರಿಯಲ್ಲ. ನಾನೇನು ವಿಜಯ್ ಮಲ್ಯ ಅವರ ಪರ ಮಾತನಾಡುತ್ತಿಲ್ಲ, ನಾನು ಅವರೊಂದಿಗೆ ಯಾವುದೇ ವ್ಯವಹಾರ ಹೊಂದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ನಲವತ್ತು ವರ್ಷಗಳ ಕಾಲ ಮಲ್ಯ ಅವರು ಸಾಲಕ್ಕೆ ಬಡ್ಡಿ ಅಸಲು ತೀರಿಸುತ್ತಾ ಬಂದಿದ್ದಾರೆ. ವಿಮಾನಯಾನ ಕ್ಷೇತ್ರಕ್ಕೆ ಕಾಲಿಟ್ಟ ಬಳಿಕ ಬಹಳಷ್ಟು ಸಮಸ್ಯೆಯನ್ನ ಎದುರಿಸಿದ್ದಾರೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಸಾಮಾನ್ಯ, ಇದಕ್ಕಾಗಿ ಅವರನ್ನ ಕಳ್ಳ ಎಂದು ಕರೆಯುವುದು ಸರಿಯಲ್ಲ. ಐವತ್ತು ವರ್ಷಗಳ ಬಳಿಕ ಸಾಲದ ಅಸಲನ್ನ ವಾಪಸ್ ಮಾಡಿದರೆ ಆಗ ಏನೆಂದು ಕರೆಯುತ್ತೀರಿ? ಸಾಲಗಾರರನ್ನು ನೋಡುವ ಮನಸ್ಥಿತಿ ಬದಲಾಗಬೇಕು. ಹೀಗೆಂದು ಟೈಮ್ಸ್ ಗ್ರೂಪ್ನ ಆರ್ಥಿಕ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ನೀರವ್ ಮೋದಿ ಅಥವಾ ವಿಜಯ್ ಮಲ್ಯ ಇವರುಗಳು ಆರ್ಥಿಕ ಅಪರಾಧ ಮಾಡಿದ್ದರೆ ಅವರನ್ನ ಜೈಲಿಗೆ ಕಳುಹಿಸಿ, ಸಾಲಗಾರರನ್ನ ವಂಚಕರಂತೆ ಬಿಂಬಿಸಿದರೆ ನಮ್ಮ ಆರ್ಥಿಕತೆ ಪ್ರಗತಿ ಕಾಣಲು ಸಾಧ್ಯವಿಲ್ಲ ಎಂದಿದ್ದಾರೆ. ಯಾರಾದರೂ ಹುಷಾರಿಲ್ಲದೆ ಸೀರಿಯಸ್ ಆಗಿದ್ದರೆ ಅವರನ್ನ ಐಸಿಯುನಲ್ಲಿ ದಾಖಲು ಮಾಡುತ್ತೇವೆ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಇಂತಹ ಕಂಪನಿಯನ್ನ ಐಸಿಯುನಲ್ಲಿಟ್ಟು ನಂತರ ಅವನತಿಯನ್ನ ಕಾಣಲು ಬಿಡುತ್ತೇವೆ ಎಂದರು. ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಆರ್ಥಿಕ ಅಪರಾಧಿಯಾಗಿರುವ ಮಲ್ಯ ಅವರನ್ನ ಯುಕೆಯಿಂದ ಭಾರತಕ್ಕೆ ಹಸ್ತಾಂತರಿಸುವಂತೆ ಯುಕೆ ಕೋರ್ಟ್ ಆದೇಶಿಸಿದೆ. ಇದರ ಬೆನ್ನಲ್ಲೇ ನಿತಿನ್ ಗಡ್ಕರಿ ಅವರು ಈ ಹೇಳಿಕೆಯನ್ನ ನೀಡಿರುವುದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ.